Hello friends, welcome back to RadhaRaju kitchen. ಬನ್ನಿ ಇವತ್ತು ಸುಲಭವಾಗಿ ರುಚಿ ರುಚಿಯಾದಂಥ ಕಜ್ಜಾಯ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ತುಂಬ ಕಷ್ಟ ಅನ್ನೋರು ಕೂಡ ಈ ಒಂದು ಕಜ್ಜಾಯ ರೆಸಿಪಿನ ಸುಲಭವಾಗಿ, ಸರಳವಾಗಿ, ಖುಷಿ ಖುಷಿಯಾಗಿ, ರುಚಿ ರುಚಿಯಾಗಿ ಮಾಡ್ಬೋದು. ಈ ಒಂದು ಕಜ್ಜಾಯನ ಯಾವ ರೀತಿ ಮಾಡೋದು, ಯಾವ ವಿಧಾನದಲ್ಲಿ ನಾವು ಯಾವ ರೀತಿ ಫಾಲೋ ಮಾಡಿಕೊಂಡು ಈ ಕಜ್ಜಾಯ ಮಾಡಿದರೆ ನಮಗೆ ಚೆನ್ನಾಗಿ ಬರುತ್ತೆ ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ನಾನು ಈ ಒಂದು ಕಜ್ಜಾಯ ಮಾಡ್ತಾ ಇರೋದು ಫಸ್ಟ್ ಟೈಮು, ಬಟ್ ನಿಮ್ಮೊಂದಿಗೆ ನಾನು ಈ ಒಂದು ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಈ ಒಂದು ಫಸ್ಟ್ ಟೈಮಲ್ಲೇ ಕಜ್ಜಾಯ ಯಾವ ರೀತಿ ಬಂತು, ಸುಲಭವಾಗಿ ಮಾಡ್ಬೋದು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾಯಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾ ಮಾಡುವಂಥ ಹೊಸ ಹೊಸ ರೆಸಿಪಿ ಇನ್ನಷ್ಟು ನೀವೇ ಮೊದಲು ನೋಡ್ಬೋದು. ಬನ್ನಿ ಇವಾಗ ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿರಿ, ಕಜ್ಜಾಯಕ್ಕೆ ನಾನು ಒಂದೆರಡು ಲೋಟ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿನ. ಇದನ್ನ 2 ದಿನ ನೆನೆ ಹಾಕಿದ್ದೀನಿ. 2 ಟೈಮ್ ತೊಳಿಬೇಕು, ಬೆಳಗ್ಗೆ ಟೈಮು ಸಾಯಂಕಾಲ ಟೈಮ್ 2 ಸಲ ತೊಳಿಬೇಕು. ಇಲ್ಲಾಂದರೆ ಅಕ್ಕಿ ಅನ್ನೋದು ವಾಸನೆ ಬಂದ್ಬಿಡುತ್ತೆ. ಈ ರೀತಿ 2 ದಿನ ನೆನೆ ಹಾಕಿರುವಂಥ ಅಕ್ಕಿನ ಮತ್ತೊಂದು ಸಲ ಚೆನ್ನಾಗಿ ತೊಳೆದು ಸ್ಟ್ರೈನರಲ್ಲಿ ನೀರು ಬಸಿಯೋಕೆ ಇಟ್ಟಿದ್ದೀನಿ. ತದನಂತರ ಒಂದು ಕಾಟನ್ ಬಟ್ಟೆಯಲ್ಲಿ ಈ ಅಕ್ಕಿನ ಒಳಗಡೆನೆ ನೆರಳಲ್ಲೇ ಒಣಗಿಸ್ಬೇಕು, ಯಾವುದೇ ಕಾರಣಕ್ಕೂ ಬಿಸಿಲಲ್ಲಿ ಒಣಗಿಸ್ಬಾರ್ದು. ನಾವು ಈ ರೀತಿ ಮುಟ್ಟು ನೋಡಿದರೆ ನಮ್ಮ ಕೈಗೆ ತಂಪು ಅನ್ನಿಸ್ಬೇಕು, ಅದೊಂದು ಸ್ವಲ್ಪ ಹಸಿ ಅಂತ ಅನ್ನಿಸ್ಬೇಕು. ಆ ರೀತಿ ಒಂದು ಸ್ವಲ್ಪ ಅಕ್ಕಿ ಇರಬೇಕು ಸ್ನೇಹಿತರೆ. ತುಂಬ ಅಂದರೆ ತುಂಬ ಸರಳವಾಗಿ ಮಾಡ್ಬೋದು ಕಜ್ಜಾಯನ. ನಾನು ನೋಡ್ರಿ ಈ ಒಂದು ಕಜ್ಜಾಯನ ಕೆಲವೊಬ್ರು ಹೇಳ್ತಾರೆ ತುಂಬ ಕಷ್ಟ, ಕಜ್ಜಾಯ ಮಾಡೋಕ್ಕೆ ಬರಲ್ಲ, ಹಾಗಾಗುತ್ತೆ ಹಿಂಗಾಗುತ್ತೆ ಕೆಡುತ್ತೆ ಅಂತ ಹೇಳ್ತಾರೆ. ಆದರೆ ನನಗೆ ಈ ಫಸ್ಟ್ ಟೈಮೆಲ್ಲ ಈ ರೀತಿ ಬಂದಿದೆ ಅನ್ನೋದೇ ನನಗೆ ಒಂದು ಖುಷಿ ಅನಿಸ್ಬಿಟ್ಟಿದೆ. ನೋಡಿರಿ ಸ್ನೇಹಿತರೆ, ಈ ಒಂದು ಕಜ್ಜಾಯನ ನಾನು ಹಿಟ್ಟನ್ನು ಇವಾಗ ಮಿಲ್ಗೆ ಹಾಕ್ಸಿರೋದಿದ್ದು, ಮನೆಯಲ್ಲಿ ಮಿಕ್ಸಿಗೆ ಹಾಕಿಲ್ಲ, ನಾನು ಮಿಲ್ಗೆ ಹಾಕ್ಸಿದ್ದೀನಿ. ಒಂದು 20 ನಿಮಿಷ ಪ್ಯಾನ್ಗೆ ಒಣ ಹಾಕಿ ತದನಂತರ ಮಿಲ್ಲಿಗೆ ಹಾಕ್ಸಿ ಬಂದಿರೋಂಥ ಹಿಟ್ಟಿದು. ನೋಡಿರಿ, ಇವಾಗ ಕಜ್ಜಾಯಕ್ಕೆ ನಾನು ಒಂದು 2 ಗ್ಲಾಸ್ ಅಕ್ಕಿಗೆ 1 ಗ್ಲಾಸ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದನ್ನ ಒಂದು ಅರ್ಧ ಕಪ್ ಆಗೋಷ್ಟು ನೀರು ಹಾಕ್ಕೊಂಡು ಬೆಲ್ಲದ ಪಾಕಕ್ಕೆ ಇಟ್ಕೊಂಡಿದ್ದೀನಿ. ತದನಂತರ ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಇಡೀ ಆಗೋಷ್ಟು ಒಣ ಕೊಬ್ಬರಿ, ಏಲಕ್ಕಿ ಕಾಯಿ, ಇದನ್ನ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ತರಿ ತರಿಯಾಗಿ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ನೋಡಿರಿ, ಇವಾಗ ಕಜ್ಜಾಯ ಪಾಕಕ್ಕೆ ಇಟ್ಟಿದ್ನಲ್ವ, ಪಾಕನೂ ಬರ್ತಾ ಇದೆ ಸ್ನೇಹಿತರೆ. ತುಂಬ ಸರಳವಾಗಿ ಮಾಡ್ಬೋದು, ರುಚಿಯಾಗಿ ಇರುತ್ತೆ. ಯಾರಿಗೆ ಮಾಡೋಕ್ಕೆ ಬರಲ್ಲ ಅನ್ನೋರು ಇದನ್ನ ಸುಲಭವಾಗಿ ಮಾಡ್ಬೋದು. ಅಷ್ಟು ಮಸ್ತಾಗಿ ಬರುತ್ತೆ ರೀ, ಕ್ರಂಚಿಯಾಗಿ ಇರುತ್ತೆ, ಸಾಫ್ಟಾಗಿ ಇರುತ್ತೆ, ರುಚಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಕೂಡ ಈ ಒಂದು ರೆಸಿಪಿನ ಮಾಡಿ ಸ್ನೇಹಿತರೆ. ಹೇಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿ. ನೋಡಿರಿ, ಇವಾಗ ಪಾಕ ಅಂತೂ ಬಂದಿದೆ, ಅಂಟುಂಡೆ ಥರ ಬರಬೇಕು ಒಂದು ಸ್ವಲ್ಪ, ಆ ರೀತಿ ಬಂದಿದೆ. ಇದಕ್ಕೆ ಹುರಿದಿರೋಂಥ ಎಳ್ಳನ್ನು ಸೇರಿಸ್ಕೊಂಡಿದ್ದೀನಿ ನಾನು. ಇವಾಗ ಒಣ ಕೊಬ್ಬರಿನೂ ಮಿಕ್ಸಿ ಹಾಕ್ಕೊಂಡಿದ್ನಲ್ವ, ಪೌಡ್ರ್ ಮಾಡ್ಕೊಂಡಿದ್ದೆ, ಅದನ್ನ ಇವಾಗ ಪಾಕ ಬಂದಿರೋದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲಿಟ್ಟು ನಾನಿವಾಗ ಈ ಪಾಕದೊಳಗೆ ಕೊಬ್ಬರಿಯನ್ನು ಸೇರಿಸ್ಕೊತಾ ಇದ್ದೀನಿ.
ಎಲ್ಲೂ ಟೈಮ್ ವೇಸ್ಟ್ ಮಾಡ್ದೇ ಇವಾಗ ನಾವು ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಚೆನ್ನಾಗಿ ಪಾಕದಲ್ಲಿ ಕೊಬ್ಬರಿ ಮತ್ತು ಎರಳು ಎಲ್ಲನೂ ಮಿಕ್ಸ್ ಮಾಡ್ಕೊಂಡಲ್ಲ. ತದನಂತರ ಇವಾಗ ಕಜ್ಜಾಯಕ್ಕೆ ಇಟ್ಟಿರುವಂಥ ಹಿಟ್ಟನ್ನು ಇದಕ್ಕೆ ನಾವು ಸೇರಿಸ್ಬೇಕಾಗುತ್ತೆ. ಅದನ್ನು ಗಾಳಿ ಆಡೋಕೆ ಬಿಡಬಾರ್ದು ಸ್ನೇಹಿತರೆ. ಈ ರೀತಿ ನಾನು ಚೆನ್ನಾಗಿ ಗಟ್ಟಿಯಾಗಿ ಇಟ್ಟಿದ್ದೀನಿ. ಅದನ್ನ ನೋಡ್ತಿದ್ದೀರಲ್ಲ, ಈ ರೀತಿ ಹಿಟ್ಟಿಟ್ಟಿದ್ದೀನಿ. ನಿಮಗೆ ಮಧ್ಯೆ ಮಧ್ಯೆ ಎಲ್ಲಿ ಟೈಮ್ ವೇಸ್ಟ್ ಮಾಡ್ದೇ ಹಿಟ್ಟನ್ನು ಸೇರಿಸ್ಕೊತಾ ಇರಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೂ ಒಂದು ಮೆಥಡ್ ಹೇಳ್ತೀನಿ ಸ್ನೇಹಿತರೆ. ಕೆಲವೊಬ್ಬರು 8 ಅವರು ಅಥವಾ 1 ಡೇನೇ ಬಿಟ್ಟು ನೆಕ್ಸ್ಟ್ ಡೇ ಕಜ್ಜಾಯ ಮಾಡ್ತಾರೆ. ಬಟ್ ನಾ ಆ ಥರ ಮಾಡಿಲ್ಲ. ಈ ಕಜ್ಜಾಯನ ಅವತ್ತೇ ಮಾಡಿರೋದು ಕಜ್ಜಾಯ, ಅವತ್ತೇ ಕಜ್ಜಾಯ ರೆಡಿ ಮಾಡಿಕೊಂಡು ಅವತ್ತೇ ಕಜ್ಜಾಯನ ತಟ್ಟಿದ್ದೀನಿ. ಯಾವ ರೀತಿ ಬಂತಂತ ನೋಡ್ಕೊಳ್ಳಿ ಸ್ನೇಹಿತರೆ. ನೋಡಿರಿ, ಈ ರೀತಿ ನಾನು ಹಿಟ್ಟನ್ನು ಕಜ್ಜಾಯದ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನೊಂದು ಸ್ವಲ್ಪ ನಾನು 10 ನಿಮಿಷ ಲೋ ಫ್ಲೇಮಲ್ಲೇ ಒಲೆ ಮೇಲೆ ಬಿಟ್ಟಿದ್ದೀನಿ. ನೋಡ್ತಿದ್ದೀರಲ್ಲ, ಈ ರೀತಿ ಈ ಒಂದು ಮೆಥಡಲ್ಲಿ ಬಂದಿದೆ. ಒಂದು ಅರ್ಧ ಗಂಟೆ ನಾನು ಇದನ್ನ ಬಿಟ್ಟು ಇದಕ್ಕೆ ಮೇಲ್ಗಡೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ತುಪ್ಪ ಹಾಕ್ಕೊಂಡು ಒಂದು ಅರ್ಧ ಗಂಟೆ ಹಾಗೆ ಬಿಟ್ಟಿದ್ದೀನಿ. ಅದು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ ಸ್ನೇಹಿತರೆ. ತಣ್ಣಗಾದ್ಮೇಲೆ ಕಜ್ಜಾಯನ ಯಾವ ರೀತಿ ತಟ್ಟೋದು ಅಂತಲೂ ಹೇಳ್ಕೊಡ್ತೀನಿ ಸ್ನೇಹಿತರೆ. ಕೆಲವೊಬ್ಬರು ಏನು ಮಾಡ್ತಾರೆ, ಎಲ್ಲರೂ ಅದೊಂದು ಕೆಲವೊಬ್ರು ಅನ್ನೋಕ್ಕಿಂತ ಎಲ್ಲ ಜನ ಎಲ್ಲರೂ ಹಾಗೆ ಮಾಡ್ತಾರೆ. ಹೇಗೆ ಅಂದರೆ, ಇವಾಗ ಬೆಳಗ್ಗೆ ಹಿಟ್ಟು ರಾತ್ರಿ ಇವಾಗ ಮಾಡಿಟ್ಕೊಂಡಿದ್ದೀವಿ ಅಂದರೆ ನೆಕ್ಸ್ಟ್ ಡೇ ಅದನ್ನು ಕಜ್ಜಾಯನ ತಟ್ತಾರೆ. ಬಟ್ ನಾನು ಆ ಥರ ಮಾಡಿಲ್ಲ. ಒಂದು ಅರ್ಧ ಗಂಟೆಯಲ್ಲೇ ಇದನ್ನ ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿರಿ, ಇಷ್ಟು ಚೆನ್ನಾಗಿ ಬಂದೈತಿ, ಸಾಫ್ಟಾಗಿ ಬಂದೈತಿ ಹಿಟ್ಟು. ತುಂಬ ಅಂದರೆ ತುಂಬ ಸಾಫ್ಟಾಗಿ ಬಂದೈತಿ. ನನಗಂತೂ ತುಂಬ ಖುಷಿ ಅನ್ನಿಸ್ತು. ಯಾಕಂದರೆ ಫಸ್ಟ್ ಟೈಮೇ ಈ ರೀತಿ ನನಗೆ ಕಜ್ಜಾಯ ಬರುತ್ತೆ ಅನ್ನೋದೇ ನಂಗೆ ಗೊತ್ತಿರಲಿಲ್ಲ. ಕೆಲವೊಬ್ರು ಹೇಳ್ತಾರೆ ಎಣ್ಣೆಲಿ ಹಾಕುಟ್ಲೇ ಒಡೆದ್ಬಿಡುತ್ತೆ, ಎಣ್ಣೆಲಿ ಹಾಕುಟ್ಲೇ ಒಂಥರ ಗಂಟು ಗಂಟು ಥರ ಆಗ್ಬಿಡುತ್ತೆ, ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ, ಕಲ್ಲು ಥರ ಆಗುತ್ತೆ ಅಂತ. ಬಟ್ ನನಗೆ ಯಾವುದೂ ಆ ಥರ ಆಗಿಲ್ಲ. ತುಂಬ ಚೆನ್ನಾಗಿ ಬಂದೈತೆ ಕಜ್ಜಾಯ ಅಂತೂ. ನೋಡಿರಿ, ಈ ರೀತಿ ನಮ್ಗೆ ಯಾವ ಶೇಪ್ ಎಷ್ಟು ಬೇಕೋ ಅಷ್ಟು ದಪ್ಪದಲ್ಲಿ ನಾನು ಕಜ್ಜಾಯಗಳನ್ನು ತಟ್ಟಿದ್ದೀನಿ. ನೋಡಿರಿ, ಈ ಒಂದು ತಿಳುವ ರೀತಿಯಲ್ಲಿ ಕಜ್ಜಾಯಗಳನ್ನು ತಟ್ಟಿದ್ದೀನಿ. ಯಾಕಂದರೆ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಹಾಗಾಗಿ ನೋಡಿರಿ ಇವಾಗ ಎಣ್ಣೆನೂ ಕಾದೈತಿ. ಎಣ್ಣೆ ಕಾದ್ಬಿಟ್ಲೇನೆ ಜಾಸ್ತಿ ಹೈಯಲ್ಲಿ ಇಡಬಾರ್ದು, ಒಂದು ಸ್ವಲ್ಪ ಲೋ ಅಲ್ಲೇ ಇಟ್ಟು ಈ ಕಜ್ಜಾಯಗಳನ್ನು ಕರಿಬೇಕಾಗುತ್ತೆ. ಯಾಕಂದರೆ ಇಲ್ಲಾಂದರೆ ಸೀದ್ಬಿಡುತ್ತೆ ಕಜ್ಜಾಯಗಳು. ನೋಡಿರಿ, ಚೆನ್ನಾಗಿ ಎಣ್ಣೆಯಲ್ಲಿ ಇದನ್ನ ಕರ್ಕೊಳ್ಳೋಣ. ಎರಡು ಬದಿಯಲ್ಲಿ ಚೆನ್ನಾಗಿ ಕರ್ಕೊಂಡು ಈ ರೀತಿ ನಾನು ಒಂದು ಬೇಳೆ ಮಸಿಯೋದಿರುತ್ತಲ್ಲ, ಅದರಿಂದ ಎಣ್ಣೆನ ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂತು, ಸರಳವಾಗಿ ಮಾಡ್ಬೋದು ಅಂತ ನನಗೂ ಖುಷಿ ಅನ್ನಿಸ್ತು. ಫಸ್ಟ್ ಟೈಮ್ ಮಾಡಿದ್ರೂ ಯಾವುದೂ ಕೆಟ್ಟಿಲ್ಲ. ನಾನು ಹಾಕಿ ಪ್ರೆಷರ್ ಹಾಕಿ ಖುಷಿಯಿಂದ ಮಾಡಿದ್ದಕ್ಕೂ ಒಂದು ನನಗೆ ಚೆನ್ನಾಗಿ ಬಂತು ಅನ್ನೋದಕ್ಕೊಂದು ಖುಷಿ ಐತಿ ಸ್ನೇಹಿತರೆ. ಯಾಕಂದರೆ ಎಲ್ಲರೂ ಹೇಳ್ತಾರೆ ಹಂಗೆ ಬಂತು ಹಿಂಗೆ ಬಂತು ಕಜ್ಜಾಯ ಕೆಟ್ಬಿಡುತ್ತೆ ಅಂತ. ಆದರೆ ನನಗೆ ಅದು ಯಾವುದೂ ಅನಿಸಿಲ್ಲ. ನೋಡಿ, ಅರ್ಧ ಗಂಟೆಯಲ್ಲಿ 8 ಅವರು ಬಿಟ್ಟಿಲ್ಲ, 6 ಅವರು ಬಿಟ್ಟಿಲ್ಲ, ನಾವು 1 ಡೇನೂ ಬಿಟ್ಟಿಲ್ಲ ಇದನ್ನ. ಆವಾಗಲೇ ಕಜ್ಜಾಯ ಹಿಟ್ಟು ರೆಡಿ ಮಾಡಿಕೊಂಡು ಆವಾಗಲೇ ಮಾಡಿದ್ದೀನಿ. ಕಜ್ಜಾಯ ಅಂತೂ ತುಂಬ ಚೆನ್ನಾಗಿ ಬಂದೈತೆ. ನಮ್ಮ ಮನೇಲಂತೂ ತುಂಬ ಖುಷಿಪಟ್ಟರು, ಕಜ್ಜಾಯ ಅಂತೂ ಫಸ್ಟ್ ಟೈಮೇ ಈ ರೀತಿ ಬಂದಿದೆ ಅನ್ನೋದಕ್ಕೆ. ಮತ್ತು ಈ ಒಂದು ರೆಸಿಪಿ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ನಾನು ಕೆಲವೊಬ್ಬರು ಹಾಗೆ ಹೀಗೆ ಕಜ್ಜಾಯ ಕಡುತ್ತೆ, ದೃಷ್ಟಿ ಆಗುತ್ತೆ, ಅದು ಇದು ಅಂತ ಹೇಳ್ತಾರೆ. ಆದರೆ ತುಂಬ ಮಡಿಯಿಂದ ಮಾಡಬೇಕು. ಬಟ್ ನಾನು ಇದನ್ನ ಒಂದು ಸಲ ಟ್ರೈ ಮಾಡೋಣ ಹೆಂಗೆ ಬರುತ್ತೆ ಅಂತ ನೋಡೋಕ್ಕಂತ ಮಾಡಿದೆ. ಬಟ್ ನನಗೆ ಫಸ್ಟ್ ಟೈಮೇ ಈ ರೀತಿ ನನ್ನ ಕಜ್ಜಾಯ ಪರ್ಫೆಕ್ಟಾಗಿ ಬರುತ್ತೆ ಅನ್ನೋದು ನನಗಂತೂ ತುಂಬ ಖುಷಿ ಅನಿಸುತ್ತು. ಯಾಕಂದರೆ ನಾನು ದೀಪಾವಳಿ ಈ ಥರ ಬಂದಾಗ ಕಜ್ಜಾಯದ ಹಿಟ್ಟು ಮಾಡಬೇಕನ್ನೋ, ಕಜ್ಜಾಯ ತಿನ್ನಬೇಕು ಅಂದರೆ ತುಂಬ ಅಂದರೆ ತುಂಬ ಇದಾಗ್ತಿತ್ತು. ಯಾಕಂದ್ರೆ ಕಜ್ಜಾಯ ಮಾಡೋಕ್ಕೆ ಬರಲ್ಲ ಅಂತ ಇದನ್ನ ಟ್ರೈ ಮಾಡಿ ಇವತ್ತು ಮಾಡಿದ್ದಕ್ಕೂ ಖುಷಿ ಆಯಿತು. ಹಾಗಾಗಿ ಈ ಒಂದು ಲಾಗನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಈ ಒಂದು ರೆಸಿಪಿ, ಈ ಒಂದು ಮಾಹಿತಿ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.